Shreevari Kannada ವ್ಯಾಕರಣಕ್ಕೆ ಸ್ವಾಗತ. ನಾವು ಷಟ್ಪದಿಯಲ್ಲಿ ಭೋಗ ಷಟ್ಪದಿಯನ್ನು ಯಾವ ರೀತಿಯಾಗಿ ನಾವು ಲಘು ಗುರು ಹಾಕೋದು ನೋಡೋಣ. ಭೋಗ ಷಟ್ಪದಿಯ 6 ಪಾದಗಳುಳ್ಳ ಪದ್ಯ, 6 ಸಾಲುಗಳಿಂದ ಕೂಡಿರುತ್ತೆ. 1 2 3 4 5 6. ಅದೇ ರೀತಿಯಾಗಿ 1 2 4 5ನೆಯ ಸಾಲುಗಳು ಒಂದೇ ಸಮನಾಗಿದ್ದು 3 ಮಾತ್ರೆಯ 4 ಗಣಗಳಿಂದ ಕೂಡಿದೆ. 3 ಮಾತ್ರೆ ಅಂದರೆ ನಾವು ಲಘು ಗುರು ಹಾಕಿದಾಗ ಲಘು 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 ಅಂತ ಆದರೂ ಇರ್ಬೋದು, ಅಥವಾ ಗುರು ಲಘು ಅಂತಲೇ ಇರ್ಬೋದು. ಇದು 3 ಆಗುತ್ತೆ. 2 3 1 2 3 ಈ ಥರ ಇರಬೇಕು. 4 ಗಣಗಳು, ಅದರ ಗುಂಪು ಏನಾಗಿರಬೇಕು, 4 ಗುಂಪುಗಳಾಗಿ ನಾವು ಮಾಡಬೇಕು. ಅದೇ ರೀತಿಯಾಗಿ ನಾವು ಮಾಡೋಣ. ಇಲ್ಲಿ ಮೇರೆಯು, ನೀವೇ ಹೇಳಿ ಲಘು ಯಾವ್ದು ಬರುತ್ತೆ, ಗುರು ಯಾವ್ದು ಬರುತ್ತೆ ಅಂತ. ಗುರು ಬರುತ್ತೆ, ಲಘು ಬರುತ್ತೆ ಅದಕ್ಕೆ. ಯಾಕಂದರೆ ಇಲ್ಲಿ ಯಾವುದೇ ರೀತಿಯಾದ ಒತ್ತಕ್ಷರ ಇಲ್ಲ, ಹ್ರಸ್ವ ಸ್ವರನೂ ಇಲ್ಲ, ಸಾರಿ ದೀರ್ಘ ಸ್ವರನೂ ಯಾವುದೂ ಇಲ್ಲ ಅಲ್ವಾ. ಇಲ್ಲಿ ಲಘು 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 ಮೂರಾಯ್ತಾ. ಇಲ್ಲಿ ಒತ್ತಕ್ಷರ ಹಿಂದಿನ ಪದ ಏನಾಗುತ್ತೆ, ಗುರು ಆಗುತ್ತೆ, ಲಘು. ಎಷ್ಟಾಯಿತು? 2 1 3 ಆಯಿತು. ಅದೇ ರೀತಿಯಾಗಿ ಒತ್ತಕ್ಷರದ ಹಿಂದಿನ ಪದ ಏನಾಗುತ್ತೆ, ಗುರು ಆಗುತ್ತೆ, ಲಘು. ಎಷ್ಟಾಯಿತು? 2 1 3 ಆಯಿತು. ಬೆಲ್ಲ, ಒತ್ತಕ್ಷರ ಹಿಂದಿನ ಪದ ಇದಾಗುತ್ತೆ ಅಲ್ಲ. ನೋಡಿ, ಇವಾಗ ನಮಗೆ 3 ಮಾತ್ರೆಯ 4 ಗಣ ಬೇಕು. 1 2 3 4 ಗಣ ಬಂದಿದೆಯಾ? ಅದೇ ರೀತಿಯಾಗಿ ಸೆಕೆಂಡ್ ನೋಡೋಣ. ಲಘು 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 ಒಂದು ಗುಂಪಾಯಿತು. ಇದು ಹ್ರಸ್ವಸ್ವರ ಓ ಇರೋದ್ರಿಂದ ಇದು ಗುರು ಆಗುತ್ತೆ, ಇದು ಲಘು ಆಗುತ್ತೆ. તે ಈ ಥರ ನೀವು ಫಸ್ಟು ಈಸಿಯಾಗಿ ಹಾಕೋದನ್ನು ಕಲ್ತ್ಕೋಬೇಕು. ಅದೇ ರೀತಿಯಾಗಿ ನೋಡಿ, ಇಲ್ಲಿ ಯಾವುದೇ ದೀರ್ಘ ಸ್ವರ ಇಲ್ಲ, ಒತ್ತಕ್ಷರ ಇಲ್ಲ. ಎಲ್ಲಿ ದೀರ್ಘ ಸ್ವರ ಒತ್ತಕ್ಷರ ಇದೆ ಅಲ್ಲಿ ಹಾಕ್ಕೊಂಡು ಹೋಗೋಣ, ಬೇಗನೆ ಹಾಕ್ಬೋದು, ಏನು ತೊಂದರೆ ಇಲ್ಲ. ನೋಡಿ, ಲಘು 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 ಮೂರಾಯ್ತಾ. ಇಲ್ಲಿ ಓ ಇರೋದ್ರಿಂದ ಗುರು ಬರುತ್ತೆ, ಲಘು. 2 1 3 ಎಣಿಸ್ಕೋಬೇಕು. ಇದು 2, ಇದು 1, ಓಕೆನಾ. ಇಲ್ಲಿ ಒತ್ತಕ್ಷರದ ಹಿಂದಿನ ಪದ ಗುರು ಆಗುತ್ತೆ, ಇದು ಲಘು. ಒತ್ತಕ್ಷರ ಹಿಂದಿನ ಪದ ಗುರು ಆಗುತ್ತೆ, ಇದು ಲಘು. ಇಲ್ಲಿ ಮೂರಾಯಿತು, ಇಲ್ಲಿ ಮೂರಾಯಿತು, ಅಂದರೆ 1 2 3 4, 4 ಗಣ ಆಯಿತಾ. ನೆಕ್ಸ್ಟು ಪರವ ಮರೇತು ಕೆಡಲು, ಗೊತ್ತಾಗ್ತಾಯಿದೆ ಅಲ್ವಾ?
ಬೇ, ಬೇ ಅಂದರೆ ಓಗೆ ಸಮಾನ. ಬೇ, ಬ ಪ್ಲಸ್ ಬ ಪ್ಲಸ್ ಎ, ಬೇ ದೀರ್ಘ ಸ್ವರ ಅಲ್ವಾ, ಅದಕ್ಕೆ ಗುರು ಬರುತ್ತೆ, ಲಘು ಬರುತ್ತೆ. ಮೂರಾಯ್ತಾ, ಎಣಿಸ್ಕೋಬೇಕು. ಅದೇ ರೀತಿಯಾಗಿ ನೆಕ್ಸ್ಟು ಲಕ್ಷಣ ಏನು ನೋಡಿ, 3 ಮತ್ತು 6ನೇ ಸಾಲಿನ 3 ಮಾತ್ರೆಗಳ ಆರಾರು ಗಣಗಳಿಂದ ಕೂಡಿರುತ್ತದೆ. ನೋಡಿ ಇಲ್ಲಿ 3 ಮತ್ತು 6ನೇದು 3 ಮಾತ್ರೆ ಅಂದರೆ ಸೇಮ್, 3 ಅಂದರೆ ಗೊತ್ತಲ್ವಾ, ಗುರು 1 ಲಘು 1, ಮೂರಾಯಿತು. ಆ ಥರ 6 ಗಣಗಳಿಂದ, ಗಣ ಅಂದರೆ ಗುಂಪು, 6 ಗುಂಪು ಆಯಿತಾ. ಫಸ್ಟು ನಾವು ಯಾವಾಗಲೂ ಅಷ್ಟೇ ಗುಂಪು ಮಾಡ್ಕೋಬೇಡಿ, ಹಾಕಿದ್ಮೇಲೆ ಗುಂಪು, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಮ ರ ಳಿ ಯಾವುದೂ ಒತ್ತಕ್ಷರ ಇಲ್ಲ. ಎಷ್ಟಾಯಿತು ಇದು? 1 2 3 ಆಯಿತಾ. ನಾ ಆ ರಸ ದೀರ್ಘಸ್ವರ, ಓ ಓ ಆಯಿತಾ, ಗುರು ಲಘು. ಒತ್ತಕ್ಷರದ ಹಿಂದಿನ ಪದ ಇದು ಅಲ್ವಾ, ಏನಾಗುತ್ತೆ? ಗುರು ಆಗುತ್ತೆ, ಇದು ಲಘು ಆಗುತ್ತೆ. 3. ಮರುಳ, ಮರುಳ ಮೂರಾಯ್ತಾ. ನೆಕ್ಸ್ಟು ನನ್, ಲಘು ಗುರು. ಲಾಸ್ಟ್ ಯಾವಾಗಲೂ ಅಷ್ಟೇ ಕೊನೆಯದು ಲಘು ಆಗಿದ್ರೂ ಸಹ ನಾವು ಗುರುನ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ನೋಡಿ, ಧ ರೇ ಯ ಮೂರಾಯಿತು. ಬೋ ಓ ಅದು ದೀರ್ಘ ಸ್ವರ, ಸೊ ಅದಕ್ಕೆ ಗುರು ಬರುತ್ತೆ, ಲಘು ಹಾಕೋಣ. ಕ ನ ಸಿ ಮೂರಾಯಿತು. ನಮ್ ಗುರು ಲಘು. ಕೇಳು ಆಯ್ತಾ? ಮಾ ನ ಮೂರಾಯ್ತಾ, ಇದು ಗುರುನೇ ಇದೆ. ನಾವು ಲಾಸ್ಟ್ ಕ್ಲಾಸಿಂದ 3 1 ಷಟ್ಪದಿಯನ್ನು ಕಲ್ತಿದ್ವಿ. ಫಸ್ಟ್ನೇದು ಶರ ಷಟ್ಪದಿ, ಕುಸುಮ ಷಟ್ಪದಿ, ಭೋಗ ಷಟ್ಪದಿ. ಇನ್ನು 3 ಷಟ್ಪದಿ ಇದೆ, ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲೂ ಶೇರ್ ಮಾಡಿ. ನಿಮಗೆ ಹೆಲ್ಪ್ ಆಗಿದ್ದರೆ, ಈ ವಿಡಿಯೋ ನಿಮಗೆ ಸಹಾಯ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.